ಒಂದಿನ ಅಲ್ಲ, ಎರಡು ದಿನವಲ್ಲ, ಬರೋಬ್ಬರಿ ಒಂದು ತಿಂಗಳು ಕಳೆದು ಹೋಗಿದೆ. ಹೀಗಿದ್ರೂ ಕೂಡ CID ಅಧಿಕಾರಿಗಳು ಕಾರ್ಯಾಚರಣೆ ನಡೆಸಿಕೊಂಡು ಮುನ್ನುಗ್ತಲೇ ಇದ್ದಾರೆ. Kalaburagi ಯಲ್ಲಿ ಬೀಡು ಬಿಟ್ಟಿರುವಂತಹ ಆಫೀಸರ್ಸ್ ಹಗಲಿರುಳು ಕೆಲಸ ಮಾಡ್ತಿದ್ದಾರೆ. ಅಕ್ರಮದ ಜಾಡಿನ ಆಳಕ್ಕೆ ಹೋಗಿ ತನಿಖೆ ನಡೆಸಿದ್ದಾರೆ.
ಬಗೆದಷ್ಟು ಅಕ್ರಮ, ಕಾರ್ಯಾಚರಣೆ ನಡೆಸಿದಷ್ಟು ಕಿಂಗ್ಪಿನ್ಗಳ ಕುರಿತ ಸುಳಿವು, ಪ್ರತಿದಿನವೂ ತಿಮಿಂಗಿಲಗಳ ಬೇಟೆ. ಅಬ್ಬಬ್ಬ, ನಿಜಕ್ಕೂ ಪಿಎಸ್ಐ ನೇಮಕಾತಿ ಪರೀಕ್ಷೆಯಲ್ಲಿ ನಡೆದಿರೋ ಬಹುದೊಡ್ಡ ಅಕ್ರಮ ಪ್ರಕರಣ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಪಡಿತಾನೇ ಇದೆ. ಆರೋಪಿಗಳು ಜೈಲು ಸೇರುತ್ತಲೇ ಇದ್ದಾರೆ. ಅದು ಕೂಡ ಒಂದಿನ ಅಲ್ಲ, ಎರಡು ದಿನವೂ ಅಲ್ಲ, ಒಂದು ತಿಂಗಳು CID ಭರ್ಜರಿ ಕಾರ್ಯಾಚರಣೆಯನ್ನ ನಡೆಸಿದೆ. ನಾವು ಯಾರನ್ನ ಸುಮ್ಮನೆ ಬಿಡಲ್ಲ ಅನ್ನೋ ರೇಂಜ್ಗೆ ಅಧಿಕಾರಿಗಳು ತನಿಖೆಯನ್ನ ಮಾಡ್ತಾನೆ ಇದ್ದಾರೆ. 32 ಐನಾತಿಗಳು ಲಾಕ್, ಕಿಂಗ್ ಪಿನ್ಗಳಿಗಿಂದು ಗ್ರಿಲ್. ಮತ್ತಷ್ಟು ಸತ್ಯ ಬಾಯಿ ಬಿಡ್ತಾರ ಕಳ್ ಪೊಲೀಸರು. ಅದು ಏಪ್ರಿಲ್ 9 Kalaburagi ಯಲ್ಲಿ ಮೊದಲ ಪ್ರಕರಣ ದಾಖಲಾಗಿತ್ತು. ಏಪ್ರಿಲ್ 10ರಂದೇ ಅಕ್ರಮವಾಗಿ ಪರೀಕ್ಷೆ ಬರೆದು ಆಯ್ಕೆಯಾಗಿದ್ದ Kalaburagi ಜಿಲ್ಲೆಯ ಸೇಡಂ ನಿವಾಸಿ ವೀರೇಶ್ CID ಬಲೆಯಲ್ಲಿ ಮೀನಿನಂತೆ ಸಿಲುಕಿದ್ದ. ಅವತ್ತಿನಿಂದ ಶುರುವಾದ CID ಬೇಟೆ ಇಂದಿಗೂ ಮುಂದುವರೆದಿದೆ. ಇಲ್ಲಿವರೆಗೆ 32 ಜನರನ್ನ CID ಅಧಿಕಾರಿಗಳು ಬಂಧಿಸಿದ್ದಾರೆ. ಇನ್ನು CID ಕಸ್ಟಡಿಯಲ್ಲಿರುವ ಮೂವರು ಪೊಲೀಸ್ ಅಧಿಕಾರಿಗಳಾದ ಡಿವೈಎಸ್ಪಿ ಮಲ್ಲಿಕಾರ್ಜುನ್ ಸಾಲಿ, ಬೆರಳಚ್ಚು ವಿಭಾಗದ CPI Anand, KSRP assistant commandant Vaijnath ರನ್ನ CID ಅಧಿಕಾರಿಗಳು ವಿಚಾರಣೆ ನಡೆಸಲಿದ್ದಾರೆ. ಇಷ್ಟೇ ಅಲ್ಲ, ಕಿಂಗ್ ಪಿನ್ಗಳಾದ ಮಂಜುನಾಥ್ ಮೇಳಕುಂದಿ ಹಾಗೂ ಜ್ಞಾನಜ್ಯೋತಿ ಇಂಗ್ಲಿಷ್ ಶಾಲೆಯ ಹೆಡ್ ಮಾಸ್ಟರ್ KashiNath ಗೆ ಬೆವರಳಿಸಲಿದ್ದಾರೆ. ಮುದ್ದು ಗಂಡನಿರೋ ಜೈಲು ಸೇರಿದ Divya Hagaragi. ಕಳೆದ 11 ದಿನದಿಂದ CID ಕಸ್ಟಡಿಯಲ್ಲಿದ್ದ ಬಿಜೆಪಿ ಮುಖಂಡೆ ಹಾಗೂ ಜ್ಞಾನಜ್ಯೋತಿ ಶಾಲೆಯ ಒಡತಿ ದಿವ್ಯಾ ಹಾಗರಗಿಯ CID ಕಸ್ಟಡಿ ನಿನ್ನೆಗೆ ಅಂತ್ಯವಾಗಿದೆ. 11 ದಿನಗಳಲ್ಲಿ ಹಲವು ರಹಸ್ಯಗಳನ್ನ ಭೇದಿಸಿರೋ CID ದಿವ್ಯಾಳನ್ನ ನಿನ್ನೆ ಸಂಜೆ Kalaburagi ಯ ಸೆಂಟ್ರಲ್ ಜೈಲಿನಲ್ಲಿ ಬಿಟ್ಟು ಬಂದಿದ್ದಾರೆ. ವಿಷಯ ಏನಂದ್ರೆ, ದಿವ್ಯಾಗಿಂತಲೂ ಮೊದಲು ಅರೆಸ್ಟ್ ಆಗಿದ್ದ ದಿವ್ಯಾ ಪತಿ Rajesh Hagaragi ಕೂಡ ಇದೇ ಜೈಲಿನಲ್ಲಿದ್ದು ಸದ್ಯ ಗಂಡ ಹೆಂಡತಿ ಒಂದೇ ಜೈಲು ಸೇರಿದಂತಾಗಿದೆ.
ಮತ್ತಷ್ಟು ಮಾಹಿತಿ ರಿವೀಲ್, ಕಳ್ಮುಖಗಳಿಗೆ ಟೆನ್ಷನ್. ಇನ್ನು Kalaburagi ನಗರದಲ್ಲಿ ಜ್ಞಾನಜ್ಯೋತಿ ಇಂಗ್ಲಿಷ್ ಶಾಲೆ ಮಾತ್ರವಲ್ಲ, ಬೇರೆ ಪರೀಕ್ಷಾ ಕೇಂದ್ರದಲ್ಲಿ ಕೂಡ ಅಕ್ರಮ ನಡೆದಿರೋ ಮಾಹಿತಿ ಸಿಐಡಿಗೆ ಲಭ್ಯವಾಗಿದೆ. Kalaburagi ಜಿಲ್ಲೆಯಲ್ಲಿ ಬರೋಬ್ಬರಿ 93 ಅಭ್ಯರ್ಥಿಗಳ ಹೆಸರು ಪಿಎಸ್ಐ ನೇಮಕಾತಿಯ ತಾತ್ಕಾಲಿಕ ಆಯ್ಕೆ ಪಟ್ಟಿಯಲ್ಲಿ ಹೆಸರು ಬಂದಿದೆ. ಅವುಗಳ ಪೈಕಿ ಈಗಾಗಲೇ 8 ಅಭ್ಯರ್ಥಿಗಳು ಅಕ್ರಮವಾಗಿ ಪರೀಕ್ಷೆ ಬರೆದಿದ್ದು ತನಿಖೆಯಲ್ಲಿ ಗೊತ್ತಾಗಿದ್ದರಿಂದ CID ಅಧಿಕಾರಿಗಳು 8 ಜನರನ್ನ ಬಂಧಿಸಿದ್ದಾರೆ. ಇನ್ನು ತನಿಖೆ ಪ್ರಾರಂಭವಾಗುತ್ತಿದ್ದಂತೆ ಕೆಲ ಅಭ್ಯರ್ಥಿಗಳು ನಾಪತ್ತೆಯಾಗಿದ್ದಾರೆ. ಕಾಣದಂತೆ ಮಾಯವಾಗಿರೋರನ್ನು ಕೂಡ CID ತಡಕಾಡ್ತಿದೆ. ಇದರ ಜೊತೆಗೆ ಬೇರೆ ಕೇಂದ್ರದಲ್ಲಿ ಕೂಡ ಎಲೆಕ್ಟ್ರಾನಿಕ್ ಬ್ಲೂಟೂತ್ ಡಿವೈಸ್ ಬಳಸಿ ಪರೀಕ್ಷೆಯನ್ನ ಬರೆದಿದ್ದಾರಂತೆ. ಹೀಗಾಗಿ ಪರೀಕ್ಷಾ ಕೇಂದ್ರ ಮತ್ತು ಸುತ್ತಮುತ್ತಲಿನ ಪ್ರದೇಶದಲ್ಲಿ ಅತಿ ಹೆಚ್ಚು ಸಮಯ ಮಾತನಾಡಿರುವ ಮೊಬೈಲ್ ನಂಬರ್ಗಳನ್ನ CID ಪತ್ತೆ ಮಾಡ್ತಿದ್ದಾರೆ. ಇನ್ನು ಕೆಲ ಅಭ್ಯರ್ಥಿಗಳು ಮತ್ತು ಅಕ್ರಮಕ್ಕೆ ಸಹಕಾರ ನೀಡಿದವರು CID ಬಲೆಗೆ ಬೀಳುವ ಸಾಧ್ಯತೆ ಇದೆ. ಸದ್ಯ Kalaburagi ಯಲ್ಲಿ ಪ್ರಾರಂಭವಾಗಿರೋ ಅಕ್ರಮದ ತನಿಖೆ ಇದೀಗ ರಾಜ್ಯದ ಬೇರೆಡೆ ಕೂಡ ಅಕ್ರಮ ನಡೆದಿದೆ ಅನ್ನೋದನ್ನ ತೋರಿಸ್ತಿದೆ. ತನಿಖೆ ಪೂರ್ಣವಾಗುವವರೆಗೆ ಅದೆಷ್ಟು ಜನರು ಕಂಬಿ ಹಿಂದೆ ಹೋಗ್ತಾರೆ ಅನ್ನೋದು ಕೆಲವೇ ದಿನಗಳಲ್ಲಿ ಗೊತ್ತಾಗಲಿದೆ. ಸಂಜಯ್, TV9, Kalaburagi.